ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಹಲವಾರು ಕಾಲಜ್ಞಾನ ಮಾಹಿತಿಗಳ ಬಗ್ಗೆ ಮತ್ತೆ ಈ ದೇವಸ್ಥಾನಗಳ ಬಗ್ಗೆ, ಹಲವಾರು ನಮ್ಮ ಸನಾತನ ಧರ್ಮಗಳ ಬಗ್ಗೆ ಈ ಕಾರ್ಯಕ್ರಮದಲ್ಲಿ ಮುಂದುವರಿತಾ ಬರ್ತಿದ್ವಿ. ಇವತ್ತು ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮನ ನಿಮ್ಮ ಮುಂದೆ ತಗೊಂಬರೋಣ ಅಂತ ಯೋಚನೆ ಮಾಡಿ ತಗೊಂಬಂದಿದ್ವಿ. ಇವತ್ತು ಏನಪ್ಪಾ ವಿಶೇಷ ಅಂತ ಹೇಳಿದ್ರೆ, ಈ ಹರಳುಗಳ ಬಗ್ಗೆ ಮತ್ತೆ ಈ ಕಲ್ಲುಗಳು ಅಂತ ಏನ್ ಹೇಳ್ತಿರೋ, ಉಂಗುರದ ಕಲ್ಲುಗಳು ಮತ್ತೆ ಸ್ಫಟಿಕಗಳು, ಅದ್ರ ಬಗ್ಗೆ ಹಲವಾರು ಮಾಹಿತಿಗಳನ್ನ ಕೊಡೋಣ ಅಂತ ನಾವು ಮುಂದೆ ಹಾಕ್ತಿದೀವಿ. ಇವತ್ತು ನಮ್ಮ ಮುಂದೆ ಕುಳಿತಿರ್ತಕ್ಕಂಥ ವ್ಯಕ್ತಿ ಮುಕುಂದ್ ಅವರು ಅಂತಕ್ಕಂಥದ್ದು. ಅವರು ಜರ್ಮನಿಯಲ್ಲಿ ಅಧ್ಯಯನ ಮಾಡಿರ್ತಕ್ಕಂಥದ್ದು ಈ ಹರಳುಗಳ ಬಗ್ಗೆ.
ನಮಸ್ಕಾರ.
ಜರ್ಮನಿಯಲ್ಲಿ ಅಧ್ಯಯನ ಮಾಡಿಕೊಂಡು ಹಲವಾರು ಒಂದು ಸಂಶೋಧನೆಗಳಿಗೆ ಒಳಗಾಗಿ ಯಾವ್ಯಾವ ಕಲ್ಲುಗಳ ಬಗ್ಗೆ, ಯಾವ್ಯಾವ ಒಂದು ಹರಳುಗಳ ಬಗ್ಗೆ ಮಾಹಿತಿಗಳು, ಅದರ ಬಗ್ಗೆ ಸಂಶೋಧನೆ, ಹಲವಾರು ಸಂಶೋಧನೆ ಮಾಡಿಕೊಂಡು ಇವತ್ತು ನಮ್ಮೊಟ್ಟಿಗೆ ಮಾಹಿತಿ ಕೊಡೋದಕ್ಕೆ ಬಂದಿದ್ದಾರೆ. ಮುಕುಂದಣ್ಣ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಗುರುಗಳೇ.
ತಮ್ಮ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದು ಬಹಳ ಸಂತೋಷವಾಗಿರ್ತಕ್ಕಂಥ ವಿಚಾರ.
ನಮಸ್ಕಾರ.
ಇವತ್ತು ಸುಮಾರು ಸಾಕಷ್ಟು ನಮ್ಮ ಮುಂದೆ ಹರಳುಗಳನ್ನ ತಂದಿಟ್ಟಿದ್ವಿ.
ಹೌದು.
ಅದ್ರ ಬಗ್ಗೆ ನೀವು ಸಾಕಷ್ಟು ನಮಗಳು ಕೂಡ ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ. ಪ್ರತಿ ಸಾರಿ ನೀವು ಬಂದಾಗ ಆಶ್ರಮಕ್ಕೆ ಈ ರೀತಿ ಹರಳು ಹೀಗಿರುತ್ತೆ, ಇದು ಹೀಗಿರುತ್ತೆ ಅಂತ ಮಾಹಿತಿಗಳನ್ನ ಕೊಡ್ತಾ ಇದ್ವಿ.
ಹೌದು. ಹೌದು.
ಒಂದ್ಸಲಿ ನಮ್ಮ ಇವರು ಸೋಮಶೇಖರ್ ಅವರು ಯಾಕೆ ಈ ತರ ಕಾರ್ಯಕ್ರಮ ಮಾಡಬಾರ್ದು ಅಂತ ಹೇಳಿದ್ರು.
ಹೌದು.
ಅದಕ್ಕೋಸ್ಕರ ಈ ಕಾರ್ಯಕ್ರಮ ನಿಮ್ಮನ್ನು ಕರೆಸಿ ಇವತ್ತು ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ.
ಹೌದು.
ಎಲ್ರಿಗೂ ನಿಮ್ಮ ಈ ಕಾರ್ಯಕ್ರಮದಲ್ಲಿ ಒಂದು ಈ ಹರಳುಗಳ ಬಗ್ಗೆ ಕೆಲವರು ಹೇಳ್ತಿರ್ತಾರೆ, ಇವತ್ತು ನಾವು ನವರತ್ನಗಳು ಅದ್ರ ಬಗ್ಗೆ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ ಕಾರ್ಯಕ್ರಮದಲ್ಲಿ.
ನವರತ್ನ.
ನವರತ್ನಗಳನ್ನ ಇಟ್ಕೊಳ್ಳೆ ಎಲ್ಲೋ ಒಂದು ಗಂಗೆಂಗೆ ಹೋಗ್ತಾರೆ. ನಾವು ನೋಡಿರೋ ಪ್ರಕಾರ ಒಂದು ಗಂಗೆಂಗೆ ಹೋಗಿ ಆ ನವರತ್ನ ಕೊಡಿ ಸ್ವಾಮಿ ಅಂದ್ರೆ ಅವ್ರು 20 ರೂಪಾಯಿಗೂ ನವರತ್ನ ಕೊಡ್ತಾರೆ, 10 ರೂಪಾಯಿಗೂ ನವರತ್ನ ಕೊಡ್ತಾರೆ.
ಹಾ, ಕೊಡ್ತಾರೆ. ಹೌದು.
ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ಮನೆ ಹೊಸಲು ಕೆಳಗಡೆ ಇಡೋದಕ್ಕೆ, ಮನೆ ಗೃಹಪ್ರವೇಶಕ್ಕೆ ಅಥವಾ ಏನೋ ಒಂದು ಕಾರ್ಯಕ್ರಮಕ್ಕೆ ಅಂತ ಹೇಳ್ತಿರ್ತಾರೆ.
ಕೀಳೋದಕ್ಕೆ.
ಅದು ಯಾವ ರೀತಿ ಅದು ನಿಜಾನ ಅನ್ಸುತ್ತದೆ?
ಹೌದು.
ನೀವ್ ಹೇಳಿರೋ ಪ್ರಕಾರ ಹರಳುಗಳು ತುಂಬಾ ಬೆಲೆ ಬಾಳುತ್ತದು, ತುಂಬಾ ಅಪರೂಪವಾಗಿರ್ತಕ್ಕಂಥ ವಸ್ತುಗಳು ಅಂತ ಕೂಡ ಹೇಳ್ತಿರ್ತೀರ.
ವಸ್ತುಗಳು. ಹೌದು.
ಅದು ಯಾವ ರೀತಿ ಮಾಡ್ತಾರದು? ಅಷ್ಟು ಕಮ್ಮಿಗೆ ಸಿಗುತ್ತಾ ಹರಳುಗಳು?
ಅದು ಬೇರೆ ಬೇರೆ ಕ್ವಾಲಿಟಿ,
ಹ್ಮ್
ಇದು ಕ್ವಾಲಿಟಿ ಮೇಲೆ ಪ್ರೈಸು ಇದಾಗತ್ತೆ, ಡಿಪೆಂಡ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಕ್ವಾಲಿಟಿ ಕಡಿಮೆ ಆದರೆ ಬೆಲೆ ಕಡಿಮೆ ಆಗುತ್ತೆ, ಕ್ವಾಲಿಟಿ ಜಾಸ್ತಿ ಆದರೆ ಬೆಲೆ ಜಾಸ್ತಿ ಆಗುತ್ತೆ.
ಹ್ಮ್ ಹಾ. ಹ್ಮ್
ಸೊ ಹಾಗೆ ಕಮ್ಮಿಲಿ ಕಮ್ಮಿ ಕ್ವಾಲಿಟಿ ಕೊಟ್ಟರೆ ಭಾರಿ ಕಮ್ಮಿ ದುಡ್ಡಲ್ಲಿ ತಗೋಬೋದು, ಕ್ವಾಲಿಟಿ ಜಾಸ್ತಿ ಕೊಟ್ಟರೆ ಭಾರಿ ಜಾಸ್ತಿ ದುಡ್ಡು ಕೊಟ್ಟು ತಗೋಬೋದು.
ಹ್ಮ್ ಹ್ಮ್
ಸೊ ಎರಡು ಮಧ್ಯದಲ್ಲಿ ಮೇಲೆ ಕೆಳಗೆ ಎಲ್ಲ ರೇಂಜಲ್ಲಿ ನಮಗೆ ಸಿಗುತ್ತೆ.
ಹ್ಮ್ ಹಾಗಿದ್ರೆ ಆ ಕಮ್ಮಿ ಬೆಲೆಯಲ್ಲಿ ಮಾಡೋದ್ರಿಂದ ಅದು ಏನಾದ್ರೂ ಕೆಲಸ ಮಾಡುತ್ತಾ ಅಥವಾ ಬರೀ ಉಪಯೋಗ?
ಒಳ್ಳೆ ಕ್ವಾಲಿಟಿ ಇದ್ರೆ ಇದು ಫಲ ಚೆನ್ನಾಗಿ ಸಿಗುತ್ತೆ, ಕ್ವಾಲಿಟಿ ಕಮ್ಮಿ ಇದ್ರೆ ಅದರ ಫಲ ಅಷ್ಟೇ ಸಿಗುತ್ತೆ.
ಹಾ. ಹ್ಮ್
ಸೊ ಹಾಗೆ ಅಂಡ್ ಇದು ಈ ಹೊಸಲ್ ಕೆಳಗೆಲ್ಲ ಇಡೋದಕ್ಕೆ ಎಲ್ಲರೂ ಚಿಕ್ಕ ಚಿಕ್ಕದು ಉಪಯೋಗಿಸ್ತಾರೆ, ದೊಡ್ಡ ಕಲ್ಲು ಯಾರು ಉಪಯೋಗಿಸಲ್ಲ.
ಹ್ಮ್. ಹೌದೌದು. ಹ್ಮ್.
ಆದ್ರೆ ಅದ್ರದ್ದು ಬೆಲೆ ಒಂದೇ ನೋಡ್ತಾರೆ ಹೊರತು ಅದ್ರ ಹಿಂದೆ ಇರೋ ಎನರ್ಜಿ ನೋಡಲ್ಲ ಜನ.
ಹಾ, ಹೌದು ಹೌದು. ಹ್ಮ್
ಸೊ ಅವ್ರು ನಮ್ಗೇನೋ ಏನೋ ಒಂದು ಯಾರೋ ಹೇಳಿರ್ತಾರೆ, ಅದನ್ನ ಮಾಡ್ಬೇಕು, ಶಾಸ್ತ್ರದಲ್ಲಿ ಇದಾಗಿರುತ್ತೆ, ಅದು ನಾವು ನಮ್ಮ ಮನಸ್ಸಿಗೆ ತಕ್ಕಂತೆ ಏನೋ ಒಂದು ಮಾಡಿ ಮುಗಿಸ್ಬೇಕು ಅನ್ನೋದನ್ನ ಮಾಡ್ಬಿಡ್ತೀವಿ, ಹಾಕಿದೀವಿ, ಅದು ಮನಃಶಾಂತಿ.
ಹ್ಮ್ ಹ್ಮ್. ಹಾಕಿದೀವಿ ಹಾಕಿದೀವಿ ಅಷ್ಟೇ.
ನಾವು ಯಾರ ಕೇಳಿದ್ರೆ ಹಾಕಿದೀವ, ಹಾಕಿದೀವಿ, ಮುಗಿಸ್ಬಿಟ್ಟಿದ್, ನಮ್ ಕಾರ್ಯ ನಾವು ಮಾಡಿದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಒಂದಿದ್ದು.
ಹಾ. ಹ್ಮ್ ಹ್ಮ್ ಹ್ಮ್. ಹಾ.
ಆದ್ರೆ ಅದ್ರದ್ದು ಎನರ್ಜಿ, ಅದ್ರದ್ದು ಇದು, ಅದು ಡೀಪ್ ಆಗಿ ಹೋದ್ರೆ ಅದ್ರ ಅರ್ಥ ಮಾಡ್ಕೊಂಡ್ರೆ ಜನ ಅವಾಗ ಒಳ್ಳೆ ಕ್ವಾಲಿಟಿ ಹಾಕ್ಬೇಕು ಅಂತ ಅವರಿಗೆ ಅನ್ಸುತ್ತೆ.
ಹ್ಮ್. ಅನ್ಸುತ್ತೆ. ಹಾ ಹಾ.
ಇದನ್ನ ಹಾಕಿದ್ರೆ ನಮಗೆ ಉಪಯೋಗ ಆಗತ್ತೆ, ಇದು ಒಳ್ಳೆ ಕ್ವಾಲಿಟಿ ಹಾಕಿದ್ರೆ ನಮಗೆ ಉಪಯೋಗ ಆಗತ್ತೆ ಅಂತ ನಮಗೆ ಗೊತ್ತಾದ್ರೆ ನಾವೇ ಅದಕ್ಕೆ ಮುಂದೆ ಬಂದು ನಮಗಿಲ್ಲ ಇಲ್ಲ ಇದು ಒಳ್ಳೆ ಕ್ವಾಲಿಟಿನೇ ಕೊಡಿ, 50 ರೂಪಾಯಿದು, 30 ರೂಪಾಯಿದು, 100 ರೂಪಾಯಿದು ಬೇಡ, 1,000 ರೂಪಾಯಿ ಖರ್ಚಾದ್ರೂ ಪರವಾಗಿಲ್ಲ, 5,000 ರೂಪಾಯಿ ಖರ್ಚಾದ್ರೂ ಪರವಾಗಿಲ್ಲ, ನಮಗೆ ಒಳ್ಳೆ ಕ್ವಾಲಿಟಿ ಕೊಡಿ ಅಂತ ಜನನೇ ಮುಂದೆ ಬರ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ಆ ಮಾಹಿತಿ ಇಲ್ದಲೇ ಇರೋದ್ರಿಂದ, ಜನಕ್ಕೆ ಗೊತ್ತಿಲ್ದಲೇ ಇರೋದ್ರಿಂದ ಏನೋ ಒಂದು ನಡ್ಕೊಂಡು ಹೋಗ್ತಾ ಇದೆ, ಮೂಢನಂಬಿಕೆಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ.
ಹ್ಮ್. ನಡ್ಕೊಂತ ಹಾ ಹಾ. ಅದ್ಭುತವಾಗಿರ್ತಕ್ಕಂಥ ಮಾತನ್ನ ಹೇಳಿದ್ರಿ. ಇವತ್ತು ನಾವು ಆ ಹರಳುಗಳನ್ನ ಯಾವ ರೀತಿ ಒಂದು ಪರೀಕ್ಷೆ ಮಾಡ್ತಕ್ಕಂಥದ್ದು, ಇವತ್ತು ನಮ್ಮ ಮುಂದೆ ಕೆಲವೊಂದ್ಸಲಿ ಈ ಶಾಂಪಲ್ ಕೂಡ ತಂದಿಟ್ಟಿದ್ದೀರಾ.
ಹೌದೌದು,
ನೀವ್ ಹೇಳಿದ್ರಿ ಆವಾಗ್ಲೇ ಇದು ಒರಿಜಿನಲ್ ಇದೆ, ನನ್ನ ಹತ್ರ ಲೋಕಲ್ಲು ಇದೆ, ಇದನ್ನ ಒರಿಜಿನಲ್ ಬರ್ತಿದೆ.
ಡೂಪ್ಲಿಕೇಟ್ ಬರುತ್ತೆ ಈಗ, ಒರಿಜಿನಲ್ ತುಂಬಾ ಈಗ ಮಾರ್ಕೆಟ್ ಅಲ್ಲಿ ತುಂಬಾ ಇದಿದೆ, ಕಲ್ಮಶ ನಡೆದ್ಬಿಟ್ಟಿದೆ.
ಹ್ಮ್
ಒರಿಜಿನಲ್ ಕಲ್ಲು ಇರುತ್ತೆ, ಡೂಪ್ಲಿಕೇಟ್ ಕಲ್ಲು ಇರುತ್ತೆ.
ಹ್ಮ್.
ಈಗ ಲ್ಯಾಬೊರೇಟರಿಯಲ್ಲಿ ಡೂಪ್ಲಿಕೇಟ್ ಕಲ್ಲು ಒರಿಜಿನಲ್ ತರಾನೇ ಗ್ರೋ ಮಾಡ್ತಾ ಇದ್ದಾರೆ, ಅದು ಶುರುವಾಗ್ಬಿಟ್ಟಿದೆ.
ಹಾ. ಹ್ಮ್
ಆಮೇಲೆ ಬೇರೆ ಬೇರೆ ಟ್ರೀಟ್ಮೆಂಟ್ಸ್ ಬರ್ತಾ ಇದೆ ಕಲ್ಲುಗಳ ಮೇಲೆ.
ಹ್ಮ್ ಹ್ಮ್
ಸೊ ಅದೆಲ್ಲ ಇದು ಮಾಡೋದಕ್ಕೆ ಈಗ ಲ್ಯಾಬೊರೇಟರಿಗಳಿದಾವೆ, ಸುಮಾರು ಲ್ಯಾಬೊರೇಟರಿಗಳಿದಾವೆ.
ಹ್ಮ್ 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 ಹ್ಮ್
ಒಂದು ಕಲ್ಲು ಅಲ್ಲಿ ಕೊಟ್ರೆ ಅವರು ಲ್ಯಾಬೊರೇಟರಿ ರಿಪೋರ್ಟೇ ಕೊಟ್ಬಿಡ್ತಾರೆ, ಇದು ಒರಿಜಿನಲ್ಲ, ಇದು ಡೂಪ್ಲಿಕೇಟಾ, ಇದು ಲ್ಯಾಬೊರೇಟರಿಲಿ ಬೆಳೆದಿದ್ದ, ನ್ಯಾಚುರಲ್ ಆಗಿ ಸಿಕ್ಕಿ ಇದು ಪ್ರೋಸೆಸ್ ಮಾಡಿರೋದ, ಎಲ್ಲ ಅದ್ರದ್ದು ಡೀಟೇಲ್ ಹಿಸ್ಟ್ರಿನೇ ಕೊಟ್ಬಿಡ್ತಾರೆ.
ಹ್ಮ್. ಹಾ ಹಾ. ಹ್ಮ್.
ಇನ್ಫ್ಯಾಕ್ಟ್ ಲ್ಯಾಬೊರೇಟರಿಲಿ ಎಷ್ಟು ಚೆನ್ನಾಗಿ ಗೊತ್ತಾಗತ್ತೆ ಅಂದ್ರೆ, ಆ ಕಲ್ಲು ಎಲ್ಲಿಂದ ಸೋರ್ಸ್, ಯಾವ ಆರಿಜಿನ್, ಯಾವ ದೇಶದಿಂದ ಅದು ಬಂದಿದೆ ಅಂತ ಕೂಡ ಗೊತ್ತಾಗತ್ತೆ.
ಓ,
ಈಗ ಕೆಲವು ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ.
ಅದ್ಭುತವಾಗಿರ್ತಕ್ಕಂಥ ಮಾಹಿತಿ ಇದು.
ಈಗ ಪಚ್ಚೆ ತಗೊಂಡ್ರೆ ಪಚ್ಚೆಯಲ್ಲಿ ತುಂಬಾ ಒಳಗಡೆ ಮಚ್ಚೆ, ಒಂದು ಗೀಟು, ಅದು ಇದು ಎಲ್ಲ ತುಂಬಾ ಇರುತ್ತೆ. ಅದನ್ನ ನೋಡಿ ಅದು ಎಲ್ಲಿಂದ ಬಂದಿರೋದು ಅಂತ ನಾವು ಅದನ್ನ ಐಡೆಂಟಿಫೈ ಮಾಡ್ಬೋದು, ಪತ್ತೆ ಹಚ್ಬೋದು ಕ್ಲೀನ್ ಆಗಿ.
ಅದನ್ನ ಪತ್ತೆ ಹಚ್ಚಬಹುದು.
ಇದು ಇಂಡಿಯಾದ, ಇದು ಕೊಲಂಬಿಯಾದ, ಇದು ಬ್ರೆಜಿಲ್ದ, ತುಂಬಾ ಕ್ಲೀನ್ ಆಗಿ ಗೊತ್ತಾಗೋಗುತ್ತೆ.
ಹ್ಮ್. ಹಾ ಹಾ.
ಆ ತರ ನಮ್ಮ ಸೈನ್ಸ್ ಮುಂದುವರೆದಿದೆ.
ನೀವ್ ಹೇಳ್ತೀರಿ ಹೊರದೇಶಗಳಲ್ಲೆಲ್ಲ ಒಂದು ಹರಳುಗಳು ಅಂತ, ಇದು ಯಾವ ದೇಶದ ಮುಖ್ಯವಾಗಿ ಎನರ್ಜಿಗಳನ್ನ ಚೇಂಜ್ ಆಗುತ್ತಾ ಅಥವಾ ದೇಶಗಳ ಮೇಲೆ ಏನಾದ್ರು ಬದಲಾವಣೆ ಆಗುತ್ತಾ?
ದೇಶದಿಂದ ಏನು ಬದಲಾವಣೆ ಆಗಲ್ಲ ಗುರುಗಳೇ, ಆದ್ರೆ ಆ ಕ್ವಾಲಿಟಿ ಮೇಲೆ.
ಹಾ.
ಈಗ ಫೈನ್ ಕ್ವಾಲಿಟಿ ಅಂದ್ರೆ ಆ ಕಲರು
ನಮ್ಗೆ ಈಗ ನೀವ್ ಹೇಳಿದ್ರಿ ಒಂದ್ ಮಾತು, ಯಾವ ದೇಶದ್ದು ಅಂತ ಇದನ್ನ ಪತ್ತೆ ಹಚ್ಚಬಹುದು ಅಂತಾನು ಕೂಡ ಹೇಳಿದ್ರಿ.
ಪತ್ತೆ ಹಚ್ಬೋದು.
ಅಥವಾ ನಮ್ಮ ಭಾರತ ದೇಶದ್ದು ಎನರ್ಜಿ ಜಾಸ್ತಿ ಇರುತ್ತೋ ಅಥವಾ ಹೊರದೇಶದ ಒಂದು ಶಕ್ತಿ ಜಾಸ್ತಿ ಇರುತ್ತೋ ಅಂತ ಏನಾದ್ರು ಅದು ವ್ಯತ್ಯಾಸಗಳು ಕಂಡು ಬರುತ್ತೆ?
ಇಲ್ಲ, ಅದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ಎಲ್ಲಿಂದ ಬಂದ್ರೂ ಪರವಾಗಿಲ್ಲ.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಕೆಂಪು ಕೆಂಪು ಅಂದ್ರೆ ರೂಬಿ.
ಹ್ಮ್.
ರೂಬಿ ಎಲ್ರಿಗೂ ಗೊತ್ತಿರೋ ಒಂದು ಹರಳು, ಕೆಂಪು ಕಲರ್ ಇರುತ್ತೆ.
ಹರಳು. ಹ್ಮ್.
ಕನ್ನಡದಲ್ಲಿ ಅದನ್ನ ಕೆಂಪು ಅಂತೀವಿ, ಇಂಗ್ಲಿಷ್ ಅಲ್ಲಿ ಅದಕ್ಕೆ ರೂಬಿ ಅಂತೀವಿ, ತಮಿಳಲ್ಲಿ ಅದಕ್ಕೆ ಮಾಣಿಕ್ಯಂ ಅಂತೀವಿ.
ಹ್ಮ್. ಹ್ಮ್. ಹಾ.
ಹಾಗೆ ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಹೆಸರುಗಳಿದಾವೆ ಅದಕ್ಕೆ. ಒಂದೇ ಕಲ್ಲಿಗೆ ಬೇರೆ ಬೇರೆ ಹಲವಾರು ಹೆಸರುಗಳಿರ್ತವೆ. ಭಾಷೆ ಚೇಂಜ್ ಆದಾಗ ಹೆಸರು ಚೇಂಜ್ ಆಗತ್ತೆ.
ಹೆಸರು ಚೇಂಜ್ ಆಗ್ತದೆ. ಹ್ಮ್.
ಸೊ ಆದ್ರೆ ಕ್ವಾಲಿಟಿ ಬಗ್ಗೆ ಈಗ ನಮಗೆ ಫೈನೆಸ್ಟ್ ರೂಬಿ ಅಥವಾ ಕೆಂಪು ನಮಗೆ ಬೇಕು ಅಂದ್ರೆ ಬರ್ಮಾ ಇಂದ ಬರೋದು.
ಹಾ.
ಬರ್ಮಾ ಇಂದ ಬರೋದು ಫೈನೆಸ್ಟ್ ರೂಬಿ. ಅದಕ್ಕೆ ಕಲರ್ ಒಂದು ಬೆಂಚ್ ಮಾರ್ಕ್ ಮಾಡಿದ್ದಾರೆ. ಅದೇನು ಅಂದ್ರೆ ಪಿಜನ್ ಬ್ಲಡ್ ರೆಡ್ ಅಂತ.
ಹಾ.
ಪಾರಿವಾಳದ ರಕ್ತ ಅದೇನ್ ಕಲರ್ ಇರುತ್ತೋ ಅದು ಅಷ್ಟು ಕೆಂಪಿದ್ದು ಇರೋದು ಪಿಜನ್ ಬ್ಲಡ್ ರೆಡ್.
ಆಗ್ಲಿ.
ಈಗ ಒಂದು ಸಫೈರ್ ಅಂದ್ರೆ ನೀಲ, ನೀಲಕ್ಕೆ ಫೈನ್ ಆಪ್ಟಿಮಮ್ ಕಲರ್. ಅದು ಫೈನ್ ನೀಲ ಬರ್ತಾ ಇದ್ದಿದ್ದು ನಮಗೆ ನಮ್ಮ ಇಂಡಿಯಾದ ಕಾಶ್ಮೀರ್ 14,000 ಅಡಿ ಎತ್ತರದ ಇದರಲ್ಲಿ ಮೈನಿಂಗ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್.
ಆದ್ರೆ ಈಗ ಬೇರೆ ಬೇರೆ ಕಾರಣಗಳಿಂದ ಅಲ್ಲಿ ಮೈನಿಂಗ್ ನಿಂತೋಗಿದೆ, ಈಗ ಸಿಗೋದಿಲ್ಲ. ಆದ್ರೆ ಅದು ಎಷ್ಟು ಬೆಲೆ ಬಾಳತ್ತೆ ಇವತ್ತು ಅಂದ್ರೆ ಒಂದು ವಜ್ರಕ್ಕಿನ್ನ ಬೆಲೆ ಬಾಳುವಷ್ಟು ರೇಟ್ ಆಗ್ಬಿಟ್ಟಿದೆ.
ಅದಾಗಿದೆ. ಇವತ್ತು ನಮ್ಮ ಮುಂದೆಗಳ ಹರಳುಗಳನ್ನ ತುಂಬಾ ಇಟ್ಕೊಂಡು ಬಂದಿದ್ದೀರಾ. ಇವತ್ತು ನವರತ್ನಗಳಲ್ಲಿ ಒಂದು ಅಮೂಲ್ಯವಾಗಿರ್ತಕ್ಕಂಥ ವಸ್ತು ಮುತ್ತು ಅಂತಕ್ಕಂಥದ್ದು.
ಮುತ್ತು. ಹೌದು.
ಮುತ್ತು ಅದ್ರ ಬಗ್ಗೆ ಅದನ್ನ ನಾವು ಕೈಗೆ ತಗೊಂಬೋದಾ ಆ ಮುತ್ತನ್ನ?
ತಗೊಂಬ.
ಇವತ್ತು ನೋಡಿ, ನಮ್ಮಲ್ಲಿ ಕೈಯಲ್ಲಿ ಇರ್ತಕ್ಕಂಥದ್ದು ಮುತ್ತು ಅಂತಕ್ಕಂಥದ್ದು. ನೋಡಿ, ಈ ಮುತ್ತಿನ ಬಗ್ಗೆ ನಾವು ಹೇಳ್ಬೇಕಾದ್ರೆ ನಾವುಗಳು ತಿಳ್ಕೊಂಡಿರೋಷ್ಟು ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀರಿ.
ಮುತ್ತು. ಹೌದು
ಕಪ್ಪೆ ಚಿಪ್ಪಲ್ಲಿ ಮುತ್ತು ಹುಟ್ಟುತ್ತೆ ಅಂತ ಹೇಳಿ ಅದು ನಾವು ಅನ್ಕೊಂತಿದ್ವಿ, ಕಪ್ಪೆ ಚಿಪ್ಪಲ್ಲಿ ಮುತ್ತು ಹುಟ್ಟುತ್ತಾ ಇರ್ಬೋದೇನೋ.
ಹೌದು ಹೌದು, ಅದು ಹುಟ್ಟಲ್ಲ
ಯಾಕಂದ್ರೆ ಕೆಲವರು ಸಮುದ್ರಗಳಿರ್ತಕ್ಕಲ್ಲ ಹವಳ ಹುಟ್ಟುತ್ತೆ ಅಂತ ಹೇಳಿ ಅದನ್ನ ಹವಳ ಹುಟ್ಟುತ್ತೆ.
ಅಂತ ಹೇಳ್ತಾರೆ. ಹೌದು.
ಅದು ಈ ಮುತ್ತು ಕೂಡ ಹಾಗೆ ಹುಟ್ಟುತ್ತಾ?
ಇಲ್ಲ ಇಲ್ಲ, ಅದು ಅದು
ಇದು ಅಮೂಲ್ಯವಾಗಿರ್ತಕ್ಕಂಥ ವಸ್ತು ಮುತ್ತಾಗಿರುತ್ತೆ.
ಅದೇ ಅದು ಸ್ವಲ್ಪ ಮಿಸ್ಕನ್ಸೆಪ್ಷನ್,
ಇದು ಅದು ಮುತ್ತು ಯಾವ ರೀತಿ ಒಂದು ಬೆಳವಣಿಗೆ ಆಗ್ತಕ್ಕಂಥದ್ದು, ಮತ್ತೆ ಇದರಲ್ಲಿ ನಿಜವಾದ ಮುತ್ತು ಯಾವ ರೀತಿ ನಾವು ಕಂಡುಹಿಡಿತಕ್ಕಂಥದ್ದು, ಅದನ್ನ ಒಂಚೂರು ಸ್ವಲ್ಪ ನೀವು ಮಾಹಿತಿ ಕೊಡ್ಬೋದಾ?
ಬೆಳವಣಿಗೆ. ಅದೇ ಅದು ಕಂಡುಹಿಡಿಯೋದು. ಓಕೆ, ಅದು ಈಗ ಮುತ್ತು, ನಾನು ಚಿಕ್ಕಲ್ಲಿ ಬೆಳಿತಿರ್ಬೇಕಾದ್ರೆ ನಮ್ಮ ಅಜ್ಜಿ ತಾತ ಅಂದ್ರು ಮಾತಾಡ್ತಿರ್ಬೇಕಾದ್ರೆ ಮುತ್ತು ಅಂದ್ರೆ ಸ್ವಾತಿ ಮಳೆ ಟೈಮ್ನಲ್ಲಿ ಅದು ಉದುರತ್ತೆ ಅಂತ, ಈ ಕಪ್ಪೆ ಚಿಪ್ಪು ಮೇಲೆ ಬಂದು ಅದನ್ನ ಮಳೆ ಹನಿ ಹಿಡಿದು ಅದರಿಂದ ಏನೋ ಹಾಗೆ ಅಂತ ನಮ್ಗೆ ನಾವು ಅದು
ಮುತ್ತುಗಳು ಉದುರುತ್ತೆ. ಹೌದೌದು, ಅಜ್ಜಿ ಕತೆಗಳು ಹೇಳ್ತಾ ಇದ್ರು.
ಕೇಳ್ಪಟ್ಟಿದ್ದಾಗ. ಆದ್ರೆ ನಾನು ಈ ಜೆಮಾಲಜಿಸ್ಟ್ ಆಗಿ ಒಂದು ಕೋರ್ಸ್ ಮಾಡಿ ಇದು ಮಾಡಿದಾಗ ಅದು ನಮಗೆ ಮಾಹಿತಿ ಬಂದಿದೆ ಅಂತಂದ್ರೆ ಅದು ತಪ್ಪು, ಅದು ಬರೀ ಕಟ್ಟುಕತೆ, ಅದರಿಂದ ಇದು ಬಂದಾಗ ಅದು ತಪ್ಪಾಗಿದೆ.
ನಿಮ್ಮ ಅಧ್ಯಯನಗಳ ಮುಖಾಂತರ.
ಅದು ಹೇಳಿದ್ದಾರೆ.
ಹಾ.
ಆದ್ರೆ ಅದು ಕತೆ ಸರಿ ಇಲ್ಲ. ಅದು ಹೇಳಿರೋ ವಿಷಯ ಏನೋ ಇದೆ, ಆದ್ರೆ ಕಪ್ಪೆ ಚಿಪ್ಪಲ್ಲೇ ಮುತ್ತು ಬರೋದು.
ಹ್ಮ್.
ಆದ್ರೆ ಅಲ್ಲಿ ಸ್ವಾತಿ ಮಳೆ ಆಗ್ಲಿ, ಇನ್ನೊಂದು ಮಳೆಯಿಂದ ಆಗ್ಲಿ ಕಪ್ಪೆ ಚಿಪ್ಪು ಮುತ್ತು ಪ್ರೊಡ್ಯೂಸ್ ಆಗತ್ತೆ ಅನ್ನೋದು ಸರಿಯಲ್ಲ.
ಅದ್ ನೀವ್ ಹೇಳ್ತಿರ್ತಕ್ಕಂಥ ಮಾತು ನಿಜ ಅಂತ ಅನ್ಸ್ತಿದ್ ನಮ್ಗೆ. ಯಾಕಂತ ಹೇಳಿದ್ರೆ ಈ ಕೆಲವೊಂದ್ಸಲಿ ಮಳೆಗಳು ಬಂದಾಗ ನಾವು ಕೆರೆಗಳು ತಿರುಗ್ತಾ ಇದೀವಿ ಹುಡುಗರ ಜೊತೆ.
ಹಾ, ಓಕೆ
ಯಾಕೆ ಅಂತ ಹೇಳಿದಾಗ ಆ ಕಪ್ಪೆ ಚಿಪ್ಪುಗಳು ಬಿದ್ದಿರ್ತಿತ್ತು, ಅದನ್ನೆಲ್ಲ ತೆಗೆದು ತೆಗೆದು ಇದ್ರಲ್ಲಿ ಮುತ್ತಿರುತ್ತೇನೋ ಮುತ್ತಿರುತ್ತೇನೋ, ಅದು ಸುಳ್ಳು ಅಂತ ಹೇಳ್ತಿದ್ದೀರಿ ನೀವು.
ಅಂತ ಅದೇ ಸುಳ್ಳು ಅಂತ ಅದೇ. ಅದು ಹೇಗೆ ಅಂದ್ರೆ, ಈಗ ಕಪ್ಪೆ ಚಿಪ್ಪಿಗೆ ಕಪ್ಪೆ, ಅದು ಆಯಿಸ್ಟರ್ ಅಂತಾರೆ.
ಹಾ.
ಆಯಿಸ್ಟರ್ ಅದಕ್ಕೆ ಈಜಾಡೋ ಇದಿಲ್ಲ, ಅದಕ್ಕೆ ಈಜಾಡಕ್ಕಾಗಲ್ಲ, ಈಜಾಡಕ್ಕಾಗಲ್ಲ.
ಅಂದ್ರೆ ಈಜಾಡಕ್ ಆಗೋದಿಲ್ಲ.
ಅದು ಯಾವಾಗ್ಲೂ ಕೆಳಗೆ ಸಮುದ್ರದ ಕೆಳಗಡೆನೆ ಮರಳು ಎಲ್ಲಿರುತ್ತೋ ಅಲ್ಲಿ ಸುಮ್ನೆ ಕೂತಿರುತ್ತೆ ಅದು. ಯಾಕೆಂದ್ರೆ ಅದಕ್ಕೆ ಈಜಾಡಕ್ಕಾಗಲ್ಲ. ಸಮುದ್ರದಲ್ಲಿ ಜೀವ ಇರುವಂತ ಒಂದು ಪ್ರಾಣಿ ಅದು.
ಹ್ಮ್.
ಅದಕ್ಕೆ ತಿನ್ನಕ್ಕೆ ಆಹಾರ, ಅದಕ್ಕೆ ಜೀವನ ಅದ್ರದ್ದು ದಿನಚರಿ ನಡ್ಸಕ್ಕೆ ಅದಕ್ಕೂ ಜೀವ ಬೇಕು, ಅದಕ್ಕೆ ಆಹಾರ ಬೇಕು.
ಹೌದೌದು. ಹ್ಮ್. ಹಾ.
ಆಹಾರ ತಿನ್ನೋದಿಕ್ಕಾಗ್ಲಿ, ಅದರದ್ದು ತಿಂದು ಜೀರ್ಣ ಆಗಿರೋದು ಇದಾದ್ಮೇಲೆ ಹೊರಗೆ ಹಾಕೋದಾಗ್ಲಿ ಒಂದೇ ಓಪನಿಂಗ್, ಒಂದೇ ಅದು ಹಾಕೋದಕ್ಕೂ ಒಂದೇ ಬಾಯಿ, ಒಂದೇ ಓಪನಿಂಗ್.
ಜೀರ್ಣಿಸ್ಕೊಳೋದಕ್ಕೆ. ಓ, ಅದು ತಿನ್ನೋದು ಒಂದೇ, ಮತ್ತೆ ಹೊರಗಡೆ ಹಾಕೋದು ಒಂದು ಬಾಯಿ. ಹ್ಮ್ ಹ್ಮ್. ಹ್ಮ್.
ಅದಕ್ಕೆ ಬೇರೆ ಬೇರೆ ನಮ್ಗೆ ನಮ್ ತರ ಎರಡು ತಿನ್ನಕ್ಕೊಂದು ಇನ್ಲೆಟ್ ಔಟ್ಲೆಟ್ ಅದಿಲ್ಲ, ಅದಕ್ಕೆ ಎರಡು ಒಂದೇ.
ಅಂಗಗಳಿಲ್ಲ, ಬೇರೆ ಅಂಗಗಳಿಲ್ಲ. ಇಲ್ಲ. ಹಾ.
ಸೊ ಅದು ಅಲ್ಲಿ ಸಮುದ್ರದಲ್ಲಿ ಕಡೆ ಮರಳು ಸ್ಯಾಂಡ್ ಬೆಡ್ ಅಂತ ಅದ್ರಲ್ಲಿ ಇರ್ಬೇಕಾರೆ ಅದು ಈ ಹಿಡ್ಕೋಬೇಕು, ಏನಾರ ಸುತ್ತಮುತ್ತಲು ಓಡಾಡೋ ಒಂದು ಈಜಾಡೋ ಒಂದು ಚಿಕ್ಕ ಚಿಕ್ಕ ಏನಾರ ಜೀವಗಳು ಅದನ್ನ ಹಿಡಿದು ಅದು ತಿನ್ಬೇಕು.
ಹಾ. ಹ್ಮ್ ಹ್ಮ್. ಹಾ ಹಾ. ಹ್ಮ್
ಅದು ಇದಾದಾಗ ಅದು ಕೆಳಗಡೆ ಮರಳಿರುತ್ತೆ, ಸಮುದ್ರದ ಸ್ಯಾಂಡ್ ಬೆಡ್, ಅದು ಸ್ವಲ್ಪ ಅಲ್ಲಾಡುತ್ತೆ.
ಹ್ಮ್ ಹ್ಮ್. ಹಾ.
ಅವಾಗ ಏನಾಗತ್ತೆ, ಇದು ಇದ್ರದ್ದು ಹಶು ತೀರ್ಸ್ಕೊಳಕ್ಕೆ ಅದು ಏನೋ ಒಂದು ಪ್ರಾಣಿನ ಒಂದು ಹಿಡಿದು ತಿನ್ನುತ್ತೆ.
ಪ್ರಾಣಿನ ಒಂದು ಜೀವಿನ ಹಿಡಿದು ತಿಂದಿರತ್ತೆ. ಹ್ಮ್.
ಆ ಪ್ರೋಸೆಸ್ ಅಲ್ಲಿ ಒಂದೆರಡು ನಾಲ್ಕಾರು ಈ ಸ್ಯಾಂಡ್ ಗ್ರೈನ್ಸ್ ಅದ್ರೊಳಗೆ ಹೋಗ್ಬಿಡುತ್ತೆ.
ಹಾ. ಸ್ಯಾಂಡ್ ಗ್ರೈನ್ಸ್ ಅಂದ್ರೆ?
ಅದು ಈಗ ಸಮುದ್ರದ ಸ್ಯಾಂಡ್ ಬೆಡ್ ಇರುತ್ತಲ್ಲ ಗುರುಗಳೇ, ಈಗ ನಮ್ದು ಈಗ ಯಾವುದೇ ಸಮುದ್ರದ ಇದಾದ್ರೂ ನಮಗೆ ಅದು ಮರಳಿಂದು ಸಣ್ಣ ಸಣ್ಣ ಒಂದೊಂದು ಮರಳು ಒಂದೇ ಒಂದು ಮರಳು ಇಷ್ಟೇ ಒಂದು ಅದೆಷ್ಟಿರ್ಬೋದು, ಒಂದು ಧೂಳು ತರದ್ದು ಅದ್ರ ಒಳಗೆ ಹೋಗ್ಬಿಡುತ್ತೆ.
ಹೌದು. ಹಾ, ಹರಳುಗಳು, ಸಣ್ಣ ಸಣ್ಣ ಹರಳುಗಳು. ಹ್ಮ್. ಸಣ್ಣ ಧೂಳು ಅಂತ ಹೇಳ್ತೀವಿ ನಾವು. ಹಾ, ಧೂಳು ತರ. ಹಾ.
ಅದು ಹಿಡ್ಕೋಬೇಕು, ಅದು ತಿನ್ಬೇಕಾರೆ ಇದು ಮಾಡ್ಬೇಕಾರೆ, ಅದು ಶಿಕಾರಿ ಮಾಡ್ಬೇಕಾದ್ರೆ ಅದು ಒಳಗೆ ಹೋಗ್ಬಿಡುತ್ತೆ.
ಹ್ಮ್.
ಆದ್ರೆ ಅದಕ್ಕೇನಂದ್ರೆ ಆ ಆಯಿಸ್ಟರ್ ನಾವೇನ್ ಹೇಳ್ತೀವೋ ಅದಕ್ಕೆ ಸ್ಕಿನ್ ಇಲ್ಲ, ಶೆಲ್ ಇದೆ.
ಹಾ. ಮೇಲೆ ಒಂದು ಕವಚ, ಕವಚ ಅಂತ ಹೇಳ್ತೀವಿ.
ಅದು ಒಂದು ಶೆಲ್, ಕವಚ ಇದೆ, ಅದೊಂದು ಶೆಲ್. ಶೆಲ್ ಒಳಗಡೆ ಅದರದ್ದು ಜೀವ ಇರೋದು, ಶರೀರ ಇರೋದು ಒಳಗಡೆ.
ಹ್ಮ್. ಹ್ಮ್.
ಅದಕ್ಕೆ ನಮ್ ತರ ಸ್ಕಿನ್ ಇಲ್ಲ.
ಹಾ.
ನಮ್ಗೆ ನಾವೇನಾರ ಇದು ಈಗ ಗಾಯ ಆದ್ರೆ, ಸ್ಕಿನ್ ಎಕ್ಸ್ಪೋಸ್ ಆದ್ರೆ ಅದೇನಾರ ಟಚ್ ಆದ್ರೆ ನಮ್ಗೆ ಎಷ್ಟು ನೋವಾಗತ್ತೆ ನೋಡಿ.
ಹೌದು. ನೋವಾಗುತ್ತೆ. ಹ್ಮ್
ಸೊ ಇದು ಒಂದು ಸ್ಯಾಂಡ್ ಗ್ರೈನ್, ಅದು ಅದ್ರೊಳಗೆ ಹೋಗಿ ಅದು ಚುಚ್ಚಿದ್ರೆ ಅದಕ್ಕೆ ತುಂಬಾ ನೋವಾಗತ್ತೆ, ಹರ್ಟ್ ಆಗತ್ತೆ.
ಹ್ಮ್. ಹ್ಮ್. ಹಾ.
ಸೊ ಅದೇನ್ ಮಾಡತ್ತೆ, ಅದನ್ನ ಅದ್ರದ್ದು ಈ
ಹಾ, ಸಲೈವ. ಹಾ, ಲೋಳೆ ಅಂತ ಹೇಳ್ತೀರಿ, ಎಂಜಲು ಅಂತ ಹೇಳಿ.
ಸಲೈವ ಈ ಎಂಜಲು, ಲೋಳೆ ತರದ್ದು. ಅದನ್ನ ಏನ್ ಮಾಡುತ್ತೆ, ಆ ಮರಳ ಒಂದೇ ಒಂದು ಮರಳು ಇದನ್ನ ಅದಕ್ಕೆ ಸುತ್ತುತ್ತಾ ಬರುತ್ತೆ.
ಹರಳನ್ನ. ಓ, ಅದಕ್ಕೆ ಈ ಲೋಳೆನ ಅದಕ್ಕೆ ಸುತ್ತ ಕೋಟಿಂಗ್ ಮಾಡಿ.
ಲೋಳೆನ ಸುತ್ತುತ್ತೆ. ಅದಕ್ಕೆ ಚುಚ್ಚಿದ್ರೆ ಹೆಂಗೆ ನೋವಾಗತ್ತೋ, ನೋವಾಗ್ದಲೇ ಇರ್ಲಿ ಅಂತ ಅದಕ್ಕೆ ಒಂದು ಕೋಟಿಂಗ್ ಬರುತ್ತೆ.
ಹ್ಮ್ ಹ್ಮ್
ಅದು ಕೋಟಿಂಗ್ ಮಾಡಿ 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 ಒಂದು ಒಂದು ಗಾತ್ರಕ್ಕೆ ಬಂದ್ಮೇಲೆ ಅದು ಹೊರಗೆ ಹಾಕತ್ತೆ ಅದನ್ನ.
ಹ್ಮ್. ಓ, ಅದ್ಭುತವಾಗಿರ್ತಕ್ಕಂಥ ವಿಚಾರ.
ಅದನ್ನ ಹೊರಗೆ ಹಾಕತ್ತೆ. ಆವಾಗ ಈಗ ನಮ್ಮ ಮುಂಚೆ ಎಲ್ಲ ಏನ್ ಮಾಡ್ತಾ ಇದ್ರು, ಈ ಮುತ್ತನ್ನ ಹುಡುಕಕ್ಕೆ ಜನ ಇರ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ 40 ಅಡಿ, 60 ಅಡಿ, 80 ಅಡಿ ಕೆಳಗೆ ಹೋಗ್ಬೇಕಿತ್ತು.
ಎಷ್ಟು, ಹೌದು. ಹ್ಮ್ ಹ್ಮ್
ಅದನ್ನ ಉಸಿರು ಕಟ್ಕೊಂಡು ಅದರ ಕೆಳಗೆ ಧುಮುಕಿ ಸಮುದ್ರದಲ್ಲಿ, ಅಥವಾ ಫ್ರೆಶ್ ವಾಟರ್ ಪರ್ಲ್ ಇರುತ್ತೆ, ಸಾಲ್ಟ್ ವಾಟರ್ ಪರ್ಲ್ ಇರುತ್ತೆ.
ಹ್ಮ್. ಹೌದು ಹೌದು.
ಸೊ ಅದು ಹುಡುಕಿ ತರೋರು.
ಹ್ಮ್ ಹ್ಮ್
ಅದೆಲ್ಲ ಒಂದು ಆಯಿಸ್ಟರ್ ಎಲ್ಲಿರುತ್ತೋ ಅವ್ರಿಗೆ ಗೊತ್ತಿರ್ತಿತ್ತು.
ಹ್ಮ್ ಹ್ಮ್ ಹ್ಮ್.
ಅದನ್ನ ಪತ್ತೆ ಹಚ್ಚಿ ಈ ಭಾಗದಲ್ಲಿ ಆಯಿಸ್ಟರ್ಸ್ ಇದೆ ಅಂತ ಗೊತ್ತು, ಕಪ್ಪೆ ಚಿಪ್ಪುಗಳಿದಾವೆ ಅಂತ ಅವ್ರಿಗೆ ಮಾಹಿತಿ ಇರೋದು.
ಹಾ. ಹ್ಮ್ ಹ್ಮ್ ಹ್ಮ್.
ಆವಾಗ ಆ ಜಾಗದಲ್ಲಿ ಅವರು ಧುಮುಕಿ ಅದ್ 40 ಅಡಿ ಇರ್ಬೋದು, 60 ಅಡಿ ಇರ್ಬೋದು, 80 ಅಡಿ ಇರ್ಬೋದು, ಹಾರಿ ಉಸಿರು ಕಟ್ಟಿ ಅದನ್ನ ಎತ್ಕೊಂಡ್ ಬರೋರು, ಒಳಗಡೆಯಿಂದ ಎತ್ಕೊಂಡ್ ಬರೋರು.
ಓ. ಹಾ, ಸಮುದ್ರದ ಒಳಗಡೆ ಅದು. ಹ್ಮ್
ಮುಂಚೆ ಆ ಪ್ರೋಸೆಸ್ ಇತ್ತು.
ಹ್ಮ್
ಅದು ಅದಕ್ಕೆ ಸಿಗ್ತಾ ಇರ್ಲಿಲ್ಲ ಜಾಸ್ತಿ, ಮುತ್ತು ಬಾರಿ ರೇರ್ ಆಗಿರೋದು.
ಹ್ಮ್. ಹಾ.
ಆದ್ರೆ ಈಗ ಏನಾಗಿದೆ, ಪರ್ಲ್ ಫಾರ್ಮಿಂಗ್ ಶುರು ಮಾಡ್ಬಿಟ್ಟಿದ್ದಾರೆ.
ಓ, ಮುತ್ತನ್ನ ಬೆಳೆಯೋದು.
ಈ ಬೆಳೆಯೋದು ಸಾವಿರಾರು ಈ ಕಪ್ಪೆ ಚಿಪ್ಪುಗಳನ್ನ ಒಟ್ಟು ಮಾಡಿ ಅದನ್ನ ಒಂದೊಂದು ಬ್ಯಾಗ್ ತರ ಇದು ಮಾಡಿ ಅದರೊಳಗಡೆ ತುಂಬಿ ಅದನ್ನ ರಾಫ್ಟ್ಸ್, ಈ ಒಂದು ತೇಲೋ ಅಂತ ಒಂದು ರಾಫ್ಟ್ ತರ ರೆಡಿ ಮಾಡಿ ಅದಕ್ಕೆ ಹ್ಯಾಂಗ್ ಮಾಡೋದು ಬ್ಯಾಗು ಸಮುದ್ರದಲ್ಲಿ, ಅಥವಾ ಒಂದು ಲೇಕ್ ಮಾಡಿ ಫ್ರೆಶ್ ವಾಟರ್ ಪರ್ಲು ಅಲ್ಲಿ ಒಂದು ಲೇಕ್ ತರ ಮಾಡಿ ಅದನ್ನ ಬ್ಯಾಗ್ಗಳಲ್ಲಿ ತುಂಬಿ ಅದನ್ನ ಹ್ಯಾಂಗ್ ಮಾಡೋದು.
ಹ್ಮ್ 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 ಹ್ಮ್. ಹಾ. ಹ್ಮ್
ಆದ್ರೆ ಇವ್ರೇನ್ ಮಾಡ್ತಾರೆ, ಈ ಕಪ್ಪೆ ಚಿಪ್ಪುಗಳನ್ನೆಲ್ಲ ಒಟ್ಟಿಗೆ ಇದು ಮಾಡಿ ಒಂದು ಬಾಲ್ ಮಾಡಿ ಅದನ್ನ ಕಪ್ಪೆ ಚಿಪ್ಪು ಓಪನ್ ಮಾಡಿ ಅದಕ್ಕೆ ಇವರೇ ಇನ್ಸರ್ಟ್ ಮಾಡೋದು, ಒಳಗಡೆ ಇಡೋದು.
ಹ್ಮ್. ಇನ್ಸೈಡ್ ಅದು. ಈ ನಮ್ಮ ಇದ್ರಲ್ಲಿ ಕೃತಕ ಗರ್ಭ ಅಂತ ಹೇಳ್ತಾರಲ್ಲ, ಆ ರೀತಿ ಮಾಡ್ತಿದ್ದಾರೆ ಅವ್ರು.
ಹಾಗೆ ಹಾಗೆ ಆ ರೀತಿ.
ಹ್ಮ್.
ಈಗ ಅದನ್ನ ಏನ್ ಮಾಡ್ತಾರೆ, ಅಲ್ಲಿ ಅದರೊಳಗೆ ಇಟ್ಮೇಲೆ ಅದು ಮಾನಿಟರ್ ಮಾಡ್ತಿರ್ತಾರೆ, ಇಷ್ಟು ವಾರ, ಇಷ್ಟು ತಿಂಗಳು, ಇದು ಅದು ಇಷ್ಟು ಸೈಜ್ ಇಷ್ಟು ಆದ್ರೆ ಈಗೆಲ್ಲ ಸ್ಟಡಿ ಆಗಿದೆ ಪ್ರೋಸೆಸ್.
ಹಾ. ಹ್ಮ್ ಹ್ಮ್ ಹ್ಮ್
ಸೊ ಇಷ್ಟು ಇಷ್ಟು ತಿಂಗಳು ಅದರೊಳಗಡೆ ಇದ್ರೆ ಅದಕ್ಕೆ ಅವ್ರಿಗೆ ಗೊತ್ತು ಇಷ್ಟು ಸೈಜ್ ಬಂದಿರುತ್ತೆ, ಇಷ್ಟು ಡೆವಲಪ್ ಆಗಿರುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೆ ಏನ್ ಸೈಜ್ ಬೇಕು, ಹೇಗ್ ಬೇಕು ಅನ್ನೋ ಇದರಲ್ಲಿ ಅವ್ರು ಅದನ್ನ ತೆಗೆದು ಅದನ್ನ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡೋ. ಅದಕ್ಕೆ ಈಗ ಕಲ್ಚರ್ಡ್ ಪರ್ಲ್ ಅಂತ, natural pearl, cultured pearl, cultured pearl, natural pearl ಎರಡು ಎರಡು ಇದು ಮಾಡಿದ್ದಾರೆ.
ಹ್ಮ್. ಹ್ಮ್.
ಈಗ ನಮಗೆ 90% ಭಾಗ ಸಿಗದೆ ಕಲ್ಚರ್ಡ್ ಪರ್ಲ್,
ಹಾ, ಬೆಳೆದಿರ ಅಂತದ್ದು.
ಬೆಳೆದಿರೋ ಅಂಥದ್ದು.
ಹ್ಮ್
ಮ್ಯಾನ್ ಇಂಟರ್ವೀನ್ ಇದು ಮಾಡಿ ಅದನ್ನ ಒಂದು ಪ್ರೋಸೆಸ್ ಅಲ್ಲಿ ಡೆವಲಪ್ ಮಾಡಿ
ಹ್ಮ್. ಅದನ್ನ ಒಂದು ಹೇಳ್ಬೇಕಾದ್ರೆ ಮನುಷ್ಯ ಸೃಷ್ಟಿ ಮಾಡಿರ್ತಕ್ಕಂಥದ್ದು, ಪ್ರಕೃತಿ ಅಲ್ಲ ಅದು.
ಸೃಷ್ಟಿ ಮಾಡಿರೋದು, ಪ್ರಕೃತಿ ಅಲ್ಲ. ಹೌದು, ಪ್ರಕೃತಿ ಮನುಷ್ಯ ಸೇರಿ ಸೃಷ್ಟಿ ಮಾಡಿರೋದು.
ಹ್ಮ್ ಹ್ಮ್. ಸೃಷ್ಟಿ ಮಾಡಿರೋದು.
ಹಾಗೆ ಒಂದು ಪ್ರೋಸೆಸ್ ಕಂಡುಹಿಡಿದಿದ್ದಾರೆ.
ಹ್ಮ್
ಆದ್ರೆ ಇವತ್ತಿಂದ ಅಲ್ಲ, ಇದು ಒಬ್ರು ಜಾಪನೀಸ್ ಮಿಕಿ ಮೋಟೋ ಅನ್ನೋರು ಈ ಪ್ರೋಸೆಸ್ ನ ಕಂಡುಹಿಡಿದ್ರು.
ಹ್ಮ್ ಹ್ಮ್.
ಅದು ಒಂದು 100 ವರ್ಷದಿಂದನೇ ಮಾಡ್ತಾ ಇದ್ದಾರೆ.
ಹಾ.
ಸೊ ಆಗಿನ ಕಾಲದಿಂದನೂ ಆ ಟೆಕ್ನಿಕ್ ಎಲ್ಲ ಫೈನ್ ಅದನ್ನ ಇಂಪ್ರೂವ್ ಮಾಡ್ತಾ ಬಂದಿದ್ದಾರೆ.
ಹ್ಮ್
ಸೊ ಈಗ ನಮಗೆ 90% ಸಿಗದೆ 90-95% ಸಿಗೋ ಮುತ್ತೆಲ್ಲಾನು ಕಲ್ಚರ್ಡ್ ಪರ್ಲೆ.
ಹ್ಮ್
ವೆರಿ ರೇರ್, ನ್ಯಾಚುರಲ್ ಆಗಿ ಸಿಗೋ ಪರ್ಲು ಭಾರಿ ರೇರ್. ಈಗೇನಂದ್ರೆ ಈಗೇನು 100 ರೂಪಾಯಿ ಬೇಕಾದ್ರೆ ಒಂದು ಮುತ್ತು ಸಿಗುತ್ತೆ.
ಹೌದು.
ಈಗ ಅದಕ್ಕೆ ಈಗ ಕಲ್ಚರ್ಡ್ ಪರ್ಲು, ನ್ಯಾಚುರಲ್ ಪರ್ಲಿಗೆ ಆರ್ಟಿಫಿಷಿಯಲ್ ಪರ್ಲು ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್ ಓ.
ಈ ಪ್ಲಾಸ್ಟಿಕ್ ಅದೇ ಇದ್ರಲ್ಲಿ ಪ್ಲಾಸ್ಟಿಕ್ ಅಲ್ಲಿ ಮಾಡಕ್ ಶುರು ಮಾಡಿದ್ದಾರೆ. ಅದೇ ಕಲರು, ಅದೇ ಟೆಕ್ಸ್ಚರ್ ಅಲ್ಲಿ ಪ್ಲಾಸ್ಟಿಕ್ ಬರ್ತಾ ಇದೆ.
ಹ್ಮ್ ಹ್ಮ್
So ಹಾಗೆ ಜನ ಹೇಗೆ ಹೇಗೆ ದುಡ್ಡು ಕೊಟ್ಟು ಖರೀದಿ ಮಾಡೋ ಎಕನಾಮಿಕ್ ಕ್ಲಾಸ್ ಅಲ್ಲಿ ಇರ್ತಾರೋ ಅವರು ಹಾಗಾಗಿ ಖರೀದಿ ಮಾಡ್ಕೊಂಡು ಅವ್ರವ್ರ ಖುಷಿಗೆ ತಗೊಂತಾರೆ.
ಅದನ್ನ ನಾವು ಒರಿಜಿನಲ್ ಅಥವಾ ಅದು ಸರಿ ಇಲ್ವಾ, ಡೂಪ್ಲಿಕೇಟ್
ಈಗ ಲ್ಯಾಬೊರೇಟರಿಲಿ ಅದನ್ನ ಪತ್ತೆ ಹಚ್ಬೋದು.
ಪತ್ತೆ ಹಚ್ಚಿ.
ಈಗ ಎಕ್ವಿಪ್ಮೆಂಟ್ಸ್ ಇದಾವೆ, ಅದರದ್ದು ರಿಫ್ರಾಕ್ಟಿವ್ ಇಂಡೆಕ್ಸ್, ಸ್ಪೆಸಿಫಿಕ್ ಗ್ರಾವಿಟಿ, ಬೇರೆ ಬೇರೆ ಟೆಸ್ಟ್ ಇದೆ. ಅದನ್ನ ಟೆಸ್ಟ್ಗಳಿಗೆ ಅಳವಡಿಸಿ ನೀವು ಅದನ್ನ ಒಂದು ಸರ್ಟಿಫಿಕೇಟ್ ಕೂಡ ಪಡಿಬೋದು, ಪತ್ತೆ ಹಚ್ಕೋಬಹುದು.
ಪತ್ತೆ ಹಚ್ಕೊಂಬೋದು. ಅಥವಾ ನಾವು ಹಾಗೆ ಒಂದು ನ್ಯಾಚುರಲ್ ಆಗಿ ಒಂದು ಹೀಗೆ ಒಂದು ನೋಡ್ಬೇಕಾದ್ರೆ.
ನ್ಯಾಚುರಲ್ ಆಗಿ ಒಂದು ಲೇಮ್ಯಾನ್ ಅಂದ್ರೆ ಒಂದು ನಮ್ಗೆ ಗೊತ್ತಿಲ್ದಲೇ ಇರೋರಿಗೆ ಇದು ಮಾಡ್ಬೇಕು ಅಂದ್ರೆ ಒಂದು ಏನ್ ಹೇಳ್ತೀರಾ, ಒಂದು ಲೇಮ್ಯಾನ್ಸ್ ಅಂಡರ್ಸ್ಟ್ಯಾಂಡಿಂಗ್. ಈಗ ನಾನು ನೋಡಿದ ತಕ್ಷಣ ನನಗೆ ಹೆಂಗಪ್ಪ ಇದು ಕಂಡು ಹಿಡಿಯೋದು, ಇದು ಮುತ್ತು ರಿಯಲ್ ಅಲ್ವಾ, ಅದು ಭಾರ.
ಹಾ, ಹೌದು.
ಈಗ ಪ್ಲಾಸ್ಟಿಕ್ಕಿಗೆ ನ್ಯಾಚುರಲ್ ಪರ್ಲಿಗೆ ಸ್ವಲ್ಪ ವ್ಯತ್ಯಾಸ ಇರುತ್ತೆ.
ಭಾರ. ಹ್ಮ್
ಪ್ಲಾಸ್ಟಿಕ್ ಭಾರ ಇರಲ್ಲ, ಅದು ಲೈಟ್ ಆಗಿರುತ್ತೆ, ಹಗುರವಾಗಿರುತ್ತೆ.
ಹ್ಮ್ ಹೌದು. ಹ್ಮ್
ಇದು ನ್ಯಾಚುರಲ್ ಪರ್ಲ್ ಆದ್ರೆ ಅದಕ್ಕೆ ಸ್ವಲ್ಪ ವೆಯ್ಟ್ ಇರುತ್ತೆ.
ಹ್ಮ್
ಸೊ ಅದನ್ನ ಹಿಡಿದು ನೋಡಿ ಅಂದಾಜು ಮಾಡ್ಬೋದು.
ಹ್ಮ್
ಅಂಡ್ ಆ ಕಲರ್ ನೋಡಿದ್ರೆ ಪ್ಲಾಸ್ಟಿಕ್ ಗೊತ್ತಾಗ್ಬಿಡುತ್ತೆ.
ಹ್ಮ್
ಡೀಪ್ ಆಗಿ ನೋಡಿದ್ರೆ, ಒಂದು ಕಣ್ಣು ಹಾರಿಸಿ ಒಂದ್ ಸ್ವಲ್ಪ ಸ್ಟಡಿ ಮಾಡಿದ್ರೆ ಪ್ಲಾಸ್ಟಿಕ್ ಇದು ಅಂತ ಗೊತ್ತಾಗ್ಬಿಡುತ್ತೆ.
ಹಾ, ಹೌದು. ಹ್ಮ್
ಅದು ಪರ್ಲು. ಆದ್ರೆ ನ್ಯಾಚುರಲ್ ಪರ್ಲು ಕಲ್ಚರ್ಡ್ ಪರ್ಲಲ್ಲಿ ವ್ಯತ್ಯಾಸ ಕಂಡುಹಿಡಿಯೋದು ಕಷ್ಟ.
ಕಷ್ಟ.
ಅದು ಕಣ್ಣಲ್ಲಿ ನೋಡಿ ಕಂಡುಹಿಡಿಯೋದು ಕಷ್ಟ. ಅದಕ್ಕೆ ಒಂದು ಎಕ್ಸಾಂಪಲ್ ಇದು ಮಾಡಿ ಒಂದು ಅದಕ್ಕೆ ಪರೀಕ್ಷೆಗಳನ್ನು ಒಳಪಡಿಸೇ ಕಂಡುಹಿಡಿಯಕ್ಕೆ ಸಾಧ್ಯ.
ಕಷ್ಟ ಆಗತ್ತೆ. ಹಾ. ಹ್ಮ್ ಹ್ಮ್ ಅದೇ ಖಚಿತಪಡಿಸ್ಕೊಬೋದು.
ಅದು ಖಚಿತಪಡಿಸ್ಕೊಳ್ಳೋ ಇದು ಈಗ ಮಿಷಿನರಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ನಾವು ಅದನ್ನ ಹೇಳ್ಬೋದು, ಇದು ನ್ಯಾಚುರಲ್ ಪರ್ಲ ಅಲ್ವಾ ಅಂತ ಹೇಳೋ ಮಿಷಿನರಿ ಇದೆ.
ಹೇಳ್ಬೋದು. ಹ್ಮ್
ಹಾಗೆ ಈಗ ಬೇರೆ ಬೇರೆ ನವರತ್ನಗಳಲ್ದಲೇ ಬೇರೆ ಕಲ್ಲುಗಳು ಇದಾವೆ, ಹರಳುಗಳು ಎಲ್ಲವೂನು ನಮಗೆ ನ್ಯಾಚುರಲ್ಲು, ಡೂಪ್ಲಿಕೇಟು ಇವು ಬಂದ್ಬಿಟ್ಟಿದಾವೆ.
ಹ್ಮ್ ಹ್ಮ್
ಸೊ ಅದನ್ನೆಲ್ಲ ನೋಡಿ ಕಂಡುಹಿಡಿಬೇಕು ಅಂದ್ರೆ ಅದು ಏನಾಗತ್ತೆ, ಕೆಲವು ಸತಿ ಈ ಒಂದು ಒಡವೆಯಲ್ಲಿ ಅದನ್ನ ಕೂರಿಸ್ಬಿಟ್ಟಿದ್ರೆ ಅವಾಗ ಕಂಡುಹಿಡಿಯೋದು ಭಾರಿ ಕಷ್ಟ.
ಹ್ಮ್ ಒಡವೆಲಿ ಕುಣಿಸ್ದಾಗ ಆಗಲ್ಲ.
ಯಾಕಂದ್ರೆ ಅದನ್ನ ನಾವು ಬರೀ ಕಣ್ಣಲ್ಲಿ ನೋಡ್ಬೋದು, ಬೇರೆ ಏನು ಇದು ಮಾಡೋದು ಕಷ್ಟ ಇರುತ್ತೆ.
ಹಾ ಹಾ. ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಒಂದು ಲೆನ್ಸ್ ಅಲ್ಲಿ, ಈಗ ಮ್ಯಾಗ್ನಿಫೈಯಿಂಗ್ ಲೆನ್ಸ್ ಅಲ್ಲಿ ಪಿನ್ನಲ್ಲಿ ನೋಡ್ಬೋದು, ಅದು ಖಚಿತಪಡಿಸ್ಕೊಳಕ್ಕೆ.
ಹ್ಮ್ ಹಾ.
ಅದು ಬಿಟ್ಬಿಟ್ರೆ ಬೇರೆ ಏನು ನೋಡೋ ಇದಿಲ್ಲ.
ಆಗೋದಿಲ್ಲ. ಹಾ.
ಅದಕ್ಕೆ ತುಂಬಾ ಎಕ್ಸ್ಪೀರಿಯನ್ಸ್ ಬೇಕು. ಒಂದು ಎಕ್ಸ್ಪೀರಿಯನ್ಸ್ ಪೀಪಲ್ ಒಂದು 20-30 ವರ್ಷದಿಂದ ಅದನ್ನ ನೋಡಿ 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 ಪಳಗ್ಬಿಟ್ಟಿರ್ತಾರೆ. ಸೊ ಇದು ಅವ್ರಿಗೆ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಇದು ರಿಯಲ್ ಇದು ಆರ್ಟಿಫಿಷಿಯಲ್ ಅಂತ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗ್ಬಿಡುತ್ತೆ.
ಅದು ಬಿಟ್ರೆ ನಾವು ಕಾಮನ್ ಮ್ಯಾನ್ ಅದನ್ನ ಕಂಡುಹಿಡಿಬೇಕು ಅಂದ್ರೆ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ. ಅದ್ಭುತ.
ಅಥವಾ ಈ ತರ ಸ್ಟಡಿ ಮಾಡಿರ್ಬೇಕು, ಒಂದು ಈ ಕೋರ್ಸ್ ಮಾಡಿರ್ಬೇಕು.
ಹ್ಮ್ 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 ಹ್ಮ್
ಕೋರ್ಸ್ ಮಾಡಿದ್ರೆ ಅವ್ರಿಗೆ ಅದೆಲ್ಲ ಹೇಳ್ಕೊಡ್ತಾರೆ ಅಲ್ಲಿ. ಅದು ಒಂದು ಕೋರ್ಸ್ ಮೆಟೀರಿಯಲ್ ಅಲ್ಲಿ ನೀವು ಮಾಡೋ ಕೋರ್ಸ್ ಅಲ್ಲಿ ಅದೆಲ್ಲ ಅದನ್ನ ಐಡೆಂಟಿಫಿಕೇಶನ್ ಪ್ರೋಸೆಸ್ ಏನು ಅಂತ ಎಲ್ಲ ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಅವ್ರಿಗೆ ಗೊತ್ತಿರುತ್ತೆ.
ಹ್ಮ್
ಇಲ್ಲ ನ್ಯಾಚುರಲ್ ಆಗಿ ತಲೆ ತಲಾಂತರದಿಂದ ನೋಡ್ಕೊಂಡ್ ಬಂದು ಅವ್ರಿಗೂ ಒಂದು ಅಭ್ಯಾಸ ಆಗಿ ಇದು ಗೊತ್ತಿರುತ್ತೆ, ಇದು ರಿಯಲ್ ಅಲ್ವಾ ಅಂತ ಅವರು ಕಂಡುಹಿಡಿಬೋದು.
ಹ್ಮ್ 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 ಹ್ಮ್.
ಇದು ಬಿಟ್ರೆ ಮಿಷಿನರಿಲಿ ಚೆಕ್ ಮಾಡಿಸೇ ನಾವು ಅದನ್ನ ಖಚಿತಪಡಿಸ್ಕೋಬೇಕು.
ತುಂಬಾ ಅದ್ಭುತವಾಗಿರ್ತಕ್ಕಂಥ ಮಾಹಿತಿಗಳನ್ನ ಕೊಡ್ತಾ ಬರ್ತಿದ್ದಾರೆ ಮುಕುಂದಣ್ಣವರು. ಇವತ್ತು ನೋಡಿ, ಮುತ್ತು ನಮ್ಗಳಿಗೆ ಅನ್ಕೊಂಡಿದ್ರಿ ಸ್ವಾತಿ ಮಳೆ ಬಂದಾಗ ಮುತ್ತು ಉದುರುತ್ತೆ, ಕಪ್ಪೆ ಚಿಪ್ಪಲ್ಲಿ ಮುತ್ತು ಹುಟ್ಟುತ್ತೆ ಅಂತ ಅನ್ಕೊಂತಾ ಇದ್ವಿ ನಾವು. ಕೆಲವೊಂದ್ಸಲಿ ನಾವು ಹುಡುಗರಿಂದ ಕೂಡ ಈ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಕೆರೆಯಲ್ಲಿ ಹೋಗಿ ಹುಡುಕಾಡ್ತಿದ್ವಿ. ಆ ಕಪ್ಪೆ ಚಿಪ್ಪುಗಳನ್ನೆಲ್ಲ ಸಿಕ್ಕಿರೋದನ್ನೆಲ್ಲ ತೆಗೆದು ತೆಗೆದು ನೋಡ್ತಕ್ಕಂಥದ್ದು, ಓ ಇದ್ರಲ್ಲಿ ಮುತ್ತಿರುತ್ತೆ ಮುತ್ತಿರುತ್ತೆ ಅಂತಕ್ಕಂಥದ್ದು. ಕಪ್ಪೆ ಚಿಪ್ಪಲ್ಲಿ ಮುತ್ತಿರೋದು ನಿಜ, ಆದ್ರೆ ಕಪ್ಪೆ ಉತ್ಪತ್ತಿ ಮಾಡೋದಿಲ್ಲ. ಕಪ್ಪೆ ಚಿಪ್ಪಲ್ಲಿ ಇರ್ತಕ್ಕಂಥ ಆ ಜೀವ ಏನಿರುತ್ತೆ ಅದು ಉತ್ಪತ್ತಿ ಮಾಡೋದಿಲ್ಲ ಅಂತ ಇವತ್ತು ನಮ್ಗೆ ಮುಕುಂದಣ್ಣವರು ಖಚಿತಪಡಿಸ್ತಿದ್ದಾರೆ. ಇನ್ನು ಹಲವಾರು ಈ ಹರಳುಗಳ ಬಗ್ಗೆ, ನವರತ್ನಗಳ ಬಗ್ಗೆ ಇನ್ನು ಮುಂದಿನ ಕಾರ್ಯಕ್ರಮದಲ್ಲಿ ಎಲ್ವಾ ಈ ಮುತ್ತುಗಳ ಬಗ್ಗೆ, ಮತ್ತೆ ಈ ನವರತ್ನಗಳ ಬಗ್ಗೆ, ಈ ಮಾಣಿಕ್ಯಗಳ ಬಗ್ಗೆ, ಮತ್ತೆ ಯಾವ್ಯಾವ ಕಲ್ಲು ಯಾವ್ಯಾವ ರೀತಿ ಉಪಯೋಗಿಸ್ಕೊಂಡ್ರೆ ಒಳ್ಳೇದಾಗ್ತದೆ ಅಂತ ನಾವು ಮುಂದಿನ ಕಾರ್ಯಕ್ರಮದಲ್ಲಿ ತಿಳಿಸ್ತಾ ಹೋಗ್ತಿರ್ತೀರಿ. ಇವತ್ತು ನೋಡಿ, ನಾವು ಒಬ್ರು ಅನ್ಕೊಂತೀವಿ, ನಾವು ಯಾರೋ ಒಬ್ರು ಮುತ್ತಾಕೋಣ ಕೇಳಿದ್ರು ಯಾರೋ ಸ್ವಾಮೀಜಿಗಳು, ಅದನ್ನ ಹಾಕೊಂಡೆ ನನ್ಗೇನು ಅನ್ಸ್ಲೇ ಇಲ್ಲ, ಅದು ಹಾಕೊಂಡ್ರೆ ಇದು ಈ ಬೆರಳಿಗೆ ಉಂಗ್ಲ ಬೆರಳಿಗೆ ಮುತ್ತಿನ ಕಲ್ಲು ಹಾಕೊಂಡು ಹಾಕೊಳಪ್ಪ ನಿನ್ಗೆ ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ಅವ್ರ ಸ್ವಾಮೀಜಿಗಳು ಹೇಳ್ತಿದ್ರು, ನಾನು ಹಾಕೊಂಡು ಅದೇನು ಕೆಲಸನೇ ಮಾಡಿಲ್ಲ, ಏನಿಲ್ಲ, ಸುಮ್ನೆ ಹಾಗೇ ಇದೆ ಅಂತ ಹೇಳ್ತಿದ್ರು. ಇವತ್ತು ಅದ್ರ ಬಗ್ಗೆನೂ ಕೂಡ ಮುಂದಿನ ಸಂಚಿಕೆಗಳಲ್ಲಿ ಮಾಹಿತಿ ಕೊಡ್ತೀರಿ. ಯಾಕೆ ಅಂತ ಹೇಳಿದ್ರೆ ಅದು ಈ ಯಾಕೆ ಮಾಹಿತಿಗಳನ್ನ ಕೊಡ್ತೀರಿ ಅಂತ ಹೇಳಿದ್ರೆ, ಇದು ನಮ್ಮ ದೇಶದಲ್ಲಿರ್ತಕ್ಕಂಥ ಪದ್ಧತಿಗಳಿವೆಲ್ಲ. ಅದು ಕೆಲವೊಂದ್ಸಲಿ ಈ ಮೂಢನಂಬಿಕೆಗಳಿಗೂ ಒಳಗಾಗ್ತಿದೀವಿ. ಬೇರೆ ಬೇರೆ ಅವ್ರು ಹೇಳಿದ್ರು ಒಂದು ಕ್ವಾಲಿಟಿ ಇರ್ಬೇಕಾಗ್ತದೆ, ಆವಾಗ ಒಂದು ಎನರ್ಜಿ ಸಿಗುತ್ತೆ ಅದರಲ್ಲಿ ಅಂತ. ಅದನ್ನ ಬಗ್ಗೆ ಮುಂದುವರಿಸ್ತಾ ಹೋಗೋಣ. ಇಷ್ಟನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ. ನಮಸ್ಕಾರ.
ನಮಸ್ಕಾರ.
ನಮಸ್ತೆ.